ಎಲ್ಲರಿಗೂ ನಮಸ್ಕಾರ. ಕಾಯಕಯೋಗಿ, ವಿಶ್ವರತ್ನ, ಬಸವಣ್ಣನವರ ಅನುಯಾಯಿ, ಕರ್ನಾಟಕ ರತ್ನ, ಘಟದಿಂದ ಮಠವೇ ಹೊರತು ಮಠದಿಂದ ಘಟವಲ್ಲ, ತ್ರಿವಿಧ ದಾಸೋಹದಲ್ಲಿ ಹೊಸ ಭಾಷ್ಯವನ್ನೇ ಬರೆದಂತಹ ಸಿದ್ಧಗಂಗೆಯ ಸಿದ್ಧಿ ಪುರುಷರು ಅಂತಹ ತ್ರಿವಿಧ ದಾಸೋಹಿಗಳಾದಂತಹ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 118ನೇ ಜನ್ಮ ದಿನಾಚರಣೆಯು ಬಹಳ ಸಂಭ್ರಮ ಸಡಗರದಿಂದ ಸಿದ್ಧಗಂಗಾ ಮಠವಲ್ಲದೆ ನಾಡಿನಾದ್ಯಂತ ಭಕ್ತಾದಿಗಳು ಬಹಳ ಹರ್ಷದಿಂದ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಶ್ರೀಗಳವರು ಕಾಯಕ ಮತ್ತು ಅನ್ನದಾಸೋಹಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ನೀಡಿರ್ತಕ್ಕಂಥವರು. ಸಿದ್ಧಗಂಗೆಯ ಸಿದ್ಧಿಪುರುಷ. ಇಂದು ಇಡೀ ವಿಶ್ವವೇ ಮೂಕ ವಿಸ್ಮಿತರಾಗಿ ಆಶ್ಚರ್ಯದಿಂದ ನೋಡುವಂತೆ ಸಿದ್ಧಗಂಗೆಯನ್ನು ಮಾಡಿರುವವರು ಶ್ರೀಗಳವರು. ಶ್ರೀಗಳವರು ಕಾಯಕ ಮತ್ತು ಅನ್ನದಾಸೋಹಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದರು ಅಂದಿನ ಕಾಲದಲ್ಲಿ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿರ್ತಕ್ಕಂಥದ್ದು. 19ನೆಯ ಶತಮಾನವದು. ಎಲ್ಲೆಲ್ಲೂ ಬರಗಾಲ ತಾಂಡವಾಡುತ್ತಿತ್ತು. ಆಹಾರಕ್ಕಾಗಿ, ನೀರಿಗಾಗಿ ಜನರು ಪರದಾಡುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಶ್ರೀಮಠಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಸಾಗರೋಪಾದಿಯಲ್ಲಿ ಜನರು ಹರಿದು ಬರುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಪೂಜ್ಯರು ತಾವೇ ಸ್ವತಃ ನಿಂತು ಈ ಒಂದು ಆಹಾರದ ಉಸ್ತುವಾರಿಯನ್ನು ಅವರು ನೋಡಿಕೊಳ್ಳುತ್ತಿದ್ದರು. ತಾವೇ ಸ್ವತಃ ಪಾದರಕ್ಷೆಗಳನ್ನು ಕೂಡ ಧರಿಸದೆ ಬಿರು ಬೇಸಿಗೆಯಲ್ಲಿ ತಾವೇ ಊಟವನ್ನು ಬಡಿಸುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ನಿಜಲಿಂಗಪ್ಪನವರು ಇವರ ಸೇವೆಯನ್ನು ನೋಡಿ, ನಾನು ಇವರ ಕಾಯಕ ಮತ್ತು ಸೇವೆಯನ್ನು ಜನರಿಂದ ಕೇಳಿದ್ದೆ, ಆದರೆ ಇಂದು ಪ್ರತ್ಯಕ್ಷವಾಗಿ ನಾನು ಇವರ ಸೇವೆಯನ್ನು ನೋಡಿ ಧನ್ಯನಾದೆ ಅಂತ ಹೇಳಿ ನಮಸ್ಕಾರವನ್ನು ಮಾಡ್ತಾರೆ. ಪಕ್ಕದಲ್ಲಿ ಇದ್ದಂತಹ ಅವರ DC ಅವರಿಗೆ ಮಠಕ್ಕೆ ಏನೇನು ಅನುಕೂಲಗಳು ಬೇಕು ಅದನ್ನು ಮಾಡಿಕೊಡಿ ಅಂತ ಹೇಳಿ ಆದೇಶವನ್ನು ಮೌಖಿಕವಾಗಿ ಅವರಿಗೆ ನೀಡ್ತಾರೆ. ಇಂತಹ ಪುಣ್ಯಪುರುಷರು ಸಿದ್ಧಗಂಗೆಯನ್ನು ಇಡೀ ವಿಶ್ವವೇ ಇಂದು ಕೊಂಡಾಡ್ತಿದೆ. ವಿದ್ಯಾರ್ಥಿಗಳೆಂದರೆ ಶ್ರೀಗಳವರಿಗೆ ಪಂಚ ಪ್ರಾಣ. ಅವರ ವಿದ್ಯಾರ್ಥಿಗಳಲ್ಲಿ ನಗುವನ್ನು ಕಂಡು ತಾವೂ ಕೂಡ ಸಂತೋಷ ಪಡಿಸಿದ್ದು ಉಂಟು. ಇಂತಹ ಒಂದು ಶತಮಾನದ ಸಂತ ನಿಜಕ್ಕೂ ನಮ್ಮ ಕನ್ನಡ ನಾಡಿನಲ್ಲಿ ಇವರು ಜನ್ಮ ಧರಿಸಿರುವುದು ನಿಜಕ್ಕೂ ಒಂದು ಪುಣ್ಯವೇ ಸರಿಯಾಗಿರ್ತದೆ. ಅದು ಇವರು ರೈತರನ್ನ ಕಂಡ್ರೆ ತುಂಬ ಇಷ್ಟಪಡ್ತಾ ಇದ್ರು, ತುಂಬ ಆಸಕ್ತಿ ವಹಿಸ್ತಾ ಇದ್ರು ಅವ್ರ ಬಗ್ಗೆ. ಅವರ ಸಮಸ್ಯೆಗಳನ್ನು ಸರ್ಕಾರ ಮಟ್ಟದಲ್ಲಿ ಇದನ್ನು ಚರ್ಚಿಸಿ ಅವರ ಗಮನವನ್ನು ಸೆಳೀತಾ ಇದ್ದರು. ಯಾರೇ ಮಠಕ್ಕೆ ಬಂದರೂ ಕೂಡ ಪ್ರಸಾದವನ್ನು ಮೊದಲು ಮಾಡಿ ಅಂತಕ್ಕಂಥದ್ದನ್ನು ಅವರು ಹೇಳ್ತಾ ಇದ್ರು. ಹೀಗೆ ಸಿದ್ಧಗಂಗೆಯ ಸಿದ್ಧಿ ಪುರುಷರಾದಂತಹ ಶಿವಕುಮಾರ ಮಹಾಸ್ವಾಮಿಗಳವರ ಇಂದು 118ನೆಯ ಜಯಂತಿ ಮಹೋತ್ಸವದಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಅವರ ಕಾಯಕ, ಅವರ ಸೇವೆ, ಅವರ ತತ್ವ, ಅವರ ಸಿದ್ಧಾಂತಗಳನ್ನು ನಾವು ಮೈಗೂಡಿಸಿಕೊಂಡು ನಮ್ಮ ಬದುಕನ್ನು ಸಾರ್ಥಕಗೊಳಿಸೋಣ. ಹಾಗೆ ಶ್ರೀಮಠದ ಹಳೆಯ ವಿದ್ಯಾರ್ಥಿ ಕೂಡ ನಾನು ಆಗಿದ್ದೇನೆ. ನನಗೆ ತುಂಬ ಹೆಮ್ಮೆ ಮತ್ತು ತುಂಬ ಹರ್ಷವಾಗುತ್ತದೆ. ಇಂಥ ಸಂಸ್ಥೆಯಲ್ಲಿ ನಾನು ಕೂಡ ಶಿಕ್ಷಣವನ್ನು ಪಡೆದಿದ್ದೇನೆ. ಇವರು ಕೊಟ್ಟಂತಹ ಭಿಕ್ಷೆಯಲ್ಲಿ ನಾನು ಬದುಕನ್ನು ಕಟ್ಟಿಕೊಂಡಿದ್ದೇನೆ. ಶ್ರೀಗಳವರಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.